Hi hello friends, Vikas Cini ಸ್ಟುಡಿಯೋಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ವಿಕಾಸ್ ಸಿನಿ ಸ್ಟುಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಒತ್ತಿ ಒಂದು ಲೈಕ್ ಮಾಡೋದಂತೂ ಮರಿಬೇಡಿ. ಬನ್ನಿ ಹಾಗಿದ್ದರೆ ಇವತ್ತು ಈ ರೋಜಾ ಅವರು ನಟಿಸಿರ್ತಕ್ಕಂಥ ಚಲನಚಿತ್ರಗಳ ಬಗ್ಗೆ ತಿಳಿಯೋಣ. ಮೊದಲನೇದಾಗಿ ಗಡಿಬಿಡಿ ಗಂಡ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ ಅವರು 1993ರಲ್ಲಿ ತೆರೆ ಕಾಣ್ತು, ಅದು ಸೂಪರ್ ಹಿಟ್ ಆಯಿತು. ಅವರ ಎರಡನೇ ಚಿತ್ರ ಕಲಾವಿದ 1997ರಲ್ಲಿ ತೆರೆ ಕಂಡು ಫ್ಲಾಪ್ ಆಯಿತು. ಮೂರನೇ ಚಿತ್ರ ಪ್ರೇಮೋತ್ಸವ 1999ರಲ್ಲಿ ತೆರೆ ಕಂಡು ಆವರೇಜ್ ಆಯಿತು. ನಾಲ್ಕನೇ ಚಿತ್ರ ಭಾರತ ನಾರಿ 2000ರಲ್ಲಿ ತೆರೆ ಕಂಡು ಫ್ಲಾಪ್ ಆಯಿತು. ಐದನೇ ಚಿತ್ರ ಸುಂದರಕಾಂಡ 2001ರಲ್ಲಿ ತೆರೆ ಕಂಡು ಫ್ಲಾಪ್ ಆಯಿತು. ಆರನೇ ಚಿತ್ರ ಗ್ರಾಮ ದೇವತೆ 2001ರಲ್ಲಿ ತೆರೆಕಂಡು ಸೂಪರ್ ಹಿಟ್ ಆಯಿತು. ಏಳನೇ ಚಿತ್ರ ಪರ್ವ 2002ರಲ್ಲಿ ತೆರೆಕಂಡು ಫ್ಲಾಪ್ ಆಯಿತು. ಎಂಟನೇ ಚಿತ್ರ ಮೌರ್ಯ 2004ರಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಆಯಿತು. ಒಂಬತ್ತನೇ ಚಿತ್ರ ನಲಿ ನಲಿಯುತ 2007ರಲ್ಲಿ ತೆರೆಕಂಡು ಆವರೇಜ್ ಆಯಿತು. ಹತ್ತನೇ ಚಿತ್ರ ಶ್ರೀ ಚೌಡೇಶ್ವರಿ ದೇವಿ ಮಹಿಮೆ 2012ರಲ್ಲಿ ತೆರೆಕಂಡು ಹಿಟ್ಟಾಯಿತು. 11ನೇ ಚಿತ್ರ ಶ್ರೀ ಓಂಕಾರ ಅಯ್ಯಪ್ಪನೇ 2016ರಲ್ಲಿ ತೆರೆಕೊಂಡು ಆವರೇಜ್ ಆಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ಇವೆಲ್ಲ ನಟಿ ರೋಜಾ ಅವರು ನಟಿಸಿರ್ತಕ್ಕಂಥ ಚಲನಚಿತ್ರಗಳು. ಇವರ ಚಲನಚಿತ್ರಗಳಲ್ಲಿ ನಿಮಗೆ ತುಂಬ ಇಷ್ಟವಾದ ಚಲನಚಿತ್ರ ಯಾವುದೆಂದು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು.